ಸೊ ಫೈನಲಿ ನಾನು ರೆಡಿ ಆಗಾಯಿತು.
ಇಲ್ಲ ಇಲ್ಲ, ಮಲ್ಕು, ಯಾರು ಇಲ್ಲ, ಯಾರು ಇಲ್ಲ, ಮಲ್ಕು.
ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಹನುಮಂತರಾಯನ ಗುಡಿ. ನೋಡಿ ಇಲ್ಲಿ ನೋಡಿ, ಆನೆ ಲದ್ದಿ ಹಾಕಿದೆ. ಇಲ್ಲಿ ಸಿಕ್ಕಾಪಟ್ಟೆ ಲವ್ ಸ್ಟೋರಿಗಳಿವೆ ಇಲ್ಲಿ. ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಮಣಿ ಬಂದಿದ್ದಾನೆ, ಹಾಗಾಗಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಮದುವೆಗೆ ಹೋಗಬೇಕಾಗಿತ್ತು. ಇವಾಗ ಪ್ಲ್ಯಾನ್ ಇರಲಿಲ್ಲ, ಅವ್ನು ಬಂದಿದ್ದರಿಂದ ಇವಾಗ ಮದುವೆಗೆ ಹೋಗ್ತಾ ಇದ್ದೀವಿ. ಸೊ ಪಾಪು ಆಲ್ರೆಡಿ ಅವನಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿ ಮಲಗಿಸ್ಬಿಟ್ಟಿದ್ದೀನಿ. ಹೊರಡೋ ಟೈಮ್ಗೆ ಕರ್ಕೊಂಡು ಹೋಗೋ ಥರ ಮಾಡಿ ಮಲಗಿಸಿದ್ದೀನಿ ಅವನನ್ನು. ಹಾಗೆ ಮದುವೆ ಮುಗಿಸ್ಕೊಂಡು ಮಣಿಯವ್ರ ಊರಿಗೆ ಹೊರ್ಟೋಗ್ಬಿಡ್ತೀವಿ. ಹೊಸದು ಬಂದರೆ ಹಳೇದ್ರ ಮೇಲೆ ಹೇಗೆ ಇಂಟ್ರೆಸ್ಟ್ ಕಡಿಮೆ ಆಗುತ್ತೆ ಅಂದರೆ, ಈ ನೆಕ್ಲೆಸ್ ಹಾಕ್ಕೊಂಡು ನಾನು ವರ್ಷಗಳೇ ಆಗೋಯ್ತು. ಹೊಸದು ಬಂತು ಅಂತ ಅಂದ್ಬಿಟ್ಟು ಬರೀ ಅದನ್ನೇ ಹಾಕ್ಕೊಂಡಿದ್ದೀನಿ ಹೊರತು ಇದನ್ನು ಹಾಕ್ಕೊಂಡೇ ಇಲ್ಲ ಒಂದು ಸಲನೂ. 2 ವರ್ಷನೇ ಆಯಿತೋ ಏನೋ, ಕಂಪ್ಲೀಟ್ ಮರ್ತೇ ಬಿಟ್ಟಿದ್ದೆ ಇದು ಹಾಕೊಳ್ಳೋದನ್ನು. ಅದಕ್ಕೆ ತಡಿ ಒಂದು ಇವತ್ತು ಇದಾದರೂ ಹಾಕ್ಕೊಳ್ಳೋಣ ಅಂತಂದ್ಬಿಟ್ಟು, ಆಮೇಲೆ ಲಾಸ್ಟ್ ಟೈಮ್ ಮದುವೆಗೆ ಕತ್ತಿಗೇನು ಹಾಕ್ಕೊಳ್ದೆ ಹಂಗೆ ಹೊರ್ಟೋಗ್ಬಿಟ್ಟಿದ್ನಲ್ಲ, ಹಾಗಾಗಿ ಫಸ್ಟೇ ತೆಗೆದು ಕಣ್ಣಿಗೆ ಕಾಣಿಸೋ ಥರ ಮುಂದೆ ಇಟ್ಕೊಂಡಿದ್ದೆ ನೆಕ್ಲೆಸ್ನ. ಸೊ ರೆಡಿ ಆಗ್ತಾಯಿದ್ದೀನಿ, ಕಂಪ್ಲೀಟ್ ಆಯಿತು, ಇನ್ನೇನು ಹೊರಡ್ಬೇಕು ಇವಾಗ. ಪಾಪು ಎದ್ದೇಳೋ ತನಕ ವೆಯ್ಟ್ ಮಾಡೋಕ್ಕಾಗಲ್ಲ, ಹಂಗೆ ಎತ್ಕೊಂಡು ಹೊರ್ಟೋಗ್ಬಿಡ್ತೀವಿ.
ಏನು ಬೇಕು, ಏನು ಬೇಕು ನಿಂಗೆ? ಅಲ್ಲಿ ಅಪ್ಪ ಬಂತು, ಅಪ್ಪ ಬಂತು, ಹೋಗೋಣ ನಡಿ. ಅಪ್ಪ ಬಂತು.
ನಾನು ಚೌಟ್ರಿನಲ್ಲೇನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಲಾಸ್ಟಲ್ಲಿ ಇದೊಂದು ಕ್ಲಿಪ್ ತೊಗೊಂಡೆ ಪಾಪುದು ಅಷ್ಟೇ. ಫೋಟೋ ತೆಗಿತಾ ಇದ್ನಲ್ಲ, ಹಂಗೆ ಒಂದು ಕ್ಲಿಪ್ ತೊಗೊಂಡೆ. ಈ ಚೌಟ್ರಿಗೆ ನಾನು ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಇಷ್ಟು ವರ್ಷ ಆಗಿದ್ದು ನಗರದಲ್ಲೇ ಇದ್ದರೂ ನಾನು ಈ ಚೌಟ್ರಿನ ಒಂದು ಸಲನೂ ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮ್.
ಕೆಳಗಡೆ ನೋಡ್ಕೊಂಡು ಇಳಿ. ಮೆಲ್ಲಿಗೆ ಮೆಲ್ಲಿಗೆ ಇಳಿ, ಕೆಳಗಿಳಿ. ಬಾಯ್ಲಿ ಪಪ್ಪು, ಬಾಯ್ಲಿ ಒಂದು ಸೆಲ್ಫಿ, ಒಂದು ಸೆಲ್ಫಿ ತಗೊಳ್ಳೋಣ ಬಾಯ್ಲಿ. ಇಲ್ಲಿ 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 ಪಪ್ಪು, ಇಲ್ಲಿ ಬಾ, ಅಲ್ಲಿ ಯಾರಿಲ್ಲ ಬಾ. ನೋಡಿಲ್ಲಿ ಕಣ್ಣು ಕೊಡ್ತೀನಿ ಬಾ, ಕಣ್ಣು ಕಣ್ಣು ಕೊಡ್ತೀನಿ ಬಾ ಕಂದ, ಇಲ್ಲಿ ಕಣ್ಣು ಕೊಡ್ತೀನಿ ಬಾ ರಾಜ. ಇಲ್ಲಿ ಬಾ, ಇಲ್ಲಿ ಯಾರಿದ್ದಾರೆ ಇಲ್ಲಿ? ಇಲ್ಲಿ ನೋಡಿ ಇಲ್ಲಿ ಪಪ್ಪು.
ಇಲ್ಲಿ ನೋಡು.
ಚೌಟ್ರಿಯಿಂದ ಬೇಗ ಬಂದ್ಬಿಟ್ವಿ, 1 ಅವರ್ ಇದ್ವಿ ಅಷ್ಟೇ ಅಲ್ಲಿ. ಆಮೇಲೆ ಅಲ್ಲಿಂದ ಬಂದು ಶೈಲಮ್ಮ ಅವ್ರ ಮನೆಗೆ ಬಂದೆ. ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೊರ್ಟೋಗೋಣ ಅಂತ ಅಂದ್ಬಿಟ್ಟು. ಒಂದು ಸೈಡ್ ಇವನ್ನ ಕೂರಿಸ್ಕೊಂಡು ಹೋಗೋಕ್ಕಾಗಲ್ಲ ಅಷ್ಟು ದೂರ, ಹಾಗಾಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೊರ್ಟೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಂದ್ವಿ. ಆಮೇಲೆ ಪಾಪ ಜೊತೆ ಒಂದು ಫೋಟೋಸ್ ಇರಲಿಲ್ಲ, ಸೆಲ್ಫಿ ತಗೊಳ್ಳೋಣ ಬಾರೋ ಅಂತ ಅಂದ್ಬಿಟ್ಟು ಕರೆದು ಕೂರಿಸ್ಕೊಂಡಿದ್ದೀನಿ. ಅವನೊಳ್ಳೆ ಮಂಗನ ಥರ ಆಡ್ತಾನೆ ಅವನು, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. ಒಂದಕ್ಕೂ ನೆಟ್ಟಿಗೆ ಅವ್ನು ಸ್ಮೈಲ್ ಮಾಡಲಿಲ್ಲ ಒಂದು ಫೋಟೋಗೂ. ಸೊ
ಇದು ನೆಕ್ಸ್ಟ್ ಡೇ ವ್ಲಾಗ್. ಇದು ಪಾಪುಗೆ ಕೊಂಗಳಿ ಬೆಟ್ಟಕ್ಕೆ ಬುರುಡೆ ಮಾಡಿಸ್ಬೇಕು ಅಂತ ಒಂದು ಹರಕೆ ಇತ್ತು. ಹಾಗಾಗಿ ನಾವು ಲೇಡೀಸ್ ಹೋಗೋಂಗಿಲ್ವಲ್ಲ ಬೆಟ್ಟಕ್ಕೆ, ಸೊ ಮಣಿ ಜೊತೆ ಹೋಗಲ್ಲ ಪಾಪು ಒಬ್ಬನೇ. ಹಾಗಾಗಿ ಇಲ್ಲೇ ಊರಲ್ಲೇ ಕೆರೆ ಹತ್ರನೇ ದೇವ್ರ ಹೆಸ್ರು ಹೇಳಿ ಬುರುಡೆ ಮಾಡಿಸ್ಬಿಟ್ಟು ಆಮೇಲೆ ಹೋಗ್ತಾ ಇದ್ವಿ ದೇವಸ್ಥಾನಕ್ಕೆ.
ಸೊ ಫೈನಲಿ ಫ್ರೈಡೇ ಅವನಿಗೆ ಬುರುಡೆ ಮಾಡಿಸಿದ್ದು. ಬೆಳಿಗ್ಗೆ ಸ್ವಲ್ಪ ಮಳೆ ಎಲ್ಲ ಕಮ್ಮಿ ಇತ್ತು, ಮಳೆ ಬರ್ತಾ ಇರಲಿಲ್ಲ. ಹಾಗಾಗಿ ಇನ್ನು ಮಧ್ಯಾಹ್ನ ಆಗ್ತಾ ಆಗ್ತಾ ಮತ್ತೆ ಮಳೆ ಶುರು ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಬೆಳಿಗ್ಗೆನೇ 9-10 ಗಂಟೆ ಅನಿಸುತ್ತೆ, 10 ಗಂಟೆ ಆಮೇಲೆ ಕರ್ಕೊಂಡೋಗಿ ಮಾಡಿಸಿದ್ವಿ. ಸ್ಟಾರ್ಟಿಂಗ್ ಅಂತೂ ನನಗೆ ಗಾಬರಿನೇ ಆಗೋಯ್ತು, ಇವ್ನು ಹೆಂಗಪ್ಪ ಇವ್ನು ಹಿಡ್ಕೊಂಡು ಮಾಡಿಸೋದು ಅಂತ. ಹಿಡ್ಕೊಂಡ್ರೆ ಎದ್ದೆದ್ದು ನಿಂತ್ಕೊಳ್ಳೋಕೆ ಶುರು ಮಾಡಿಬಿಡೋನು. ನಿಮ್ಗೆ ಹೆಂಗೆ ಮಾಡಿಸೋದು ಅಂತಲೇ ಗೊತ್ತಾಗಲಿಲ್ಲ. ಒಂದು ಎರಡು ಕಡೆ ಅಷ್ಟೇ ಬ್ಲೇಡ್ ಹಾಕಿದ್ದಾರೆ ಅವರು. ಆಮೇಲೆ ಮಾಡಿಸ್ಕೊತಾನೆ ಇಲ್ಲ. ಆಮೇಲೆ ಪಾಪ ಹತ್ತು ಹತ್ತು ಸಾಕಾಗಿ ನಿದ್ದೆ ಬಂದಂಗೆ ಆಯಿತೋ ಏನೋ, ಆಮೇಲೆ ಈ ಥರ ಆರಾಮಾಗಿ ಮಲ್ಕೊಂಬಿಟ್ಟ. ಪಾಪ ಅವ್ರಿಗೂ ಮಾಡೋದಕ್ಕೂ ಭಯ, ಮಕ್ಕಳಲ್ವಾ, ಸೊ ಏನಾದರೂ ಏಟಾಗ್ಬಿಟ್ರೆ ಅಂತ ಅವ್ರಿಗೂ ಪಾಪ ಭಯ ಭಯ ಭಯದಲ್ಲೇ ಮಾಡಿದ್ರು ಅವರೂ. ನಾನು ಲಾಸ್ಟ್ ಟೈಮ್ ಥರನೇ ಮನೆಯಿಂದನೇ ಹೊಸದು ಬ್ಲೇಡು ಮತ್ತು ಬಿಸಿನೀರೆಲ್ಲ ತೊಗೊಂಡು ಹೊರ್ಟೋಗ್ಬಿಟ್ಟಿದ್ದೆ. ಬ್ಲೇಡ್ ಆ್ಯಕ್ಚುಲಿ ಅವರು ಅಂದರೆ ಬೇರೆ ಯಾರಿಗಾದ್ರೂ ಎಲ್ಲರಿಗೂ ಯೂಸ್ ಮಾಡಿರ್ತಾರಲ್ವ, ಅದೇ ಬ್ಲೇಡ್ ಯೂಸ್ ಮಾಡ್ತಾರೇನೋ ಅಂತ ಅಂದ್ಬಿಟ್ಟು ನಾನು ಮನೆಯಿಂದನೇ ತೊಗೊಂಡು ಹೊರ್ಟೋಗ್ಬಿಡ್ತೀನಿ. ಸುಮ್ಮನೆ ಯಾಕೆ ಅವೆಲ್ಲ, ಒಬ್ಬರಿಂದ ಒಬ್ರಿಗೆ ಅದು ಇನ್ಫೆಕ್ಷನ್ ಆಗ್ಬೋದು. ಹಾಗಾಗಿ ನಾನು ಹೊಸ ಬ್ಲೇಡ್ ಕೊಡಿಸ್ಬಿಟ್ಟು ಹಾಕಿಸ್ದೆ. ಆಮೇಲೆ ತಲೆಗೆ ಹಾಕೋದಕ್ಕೂ ಅಷ್ಟೇ ಬಿಸಿ ನೀರು ತೊಗೊಂಡೋಗಿದ್ದೆ, ಆಮೇಲೆ ಸ್ನಾನಕ್ಕೂ ಅಷ್ಟೇ. ಸೊ ಯಾವುದಕ್ಕೂ ಸೇಫ್ಟಿಗೆ ಇರಲಿ, ಏನಾದರೂ ಮಳೆ ಬಂದರೆ ಅಂತ ಅಂದ್ಬಿಟ್ಟು ಛತ್ರಿನೂ ತೊಗೊಂಡು ಹೊರ್ಟೋಗ್ಬಿಟ್ಟಿದ್ದೆ. ಸದ್ಯ ಏನೂ ಪ್ರಾಬ್ಲಮ್ ಆಗಲಿಲ್ಲ.
ಇಲ್ಲ ಇಲ್ಲ, ಮಲ್ಕು, ಯಾರು ಇಲ್ಲ, ಯಾರು ಇಲ್ಲ, ಮಲ್ಕು.
ಯಾರು ಇಲ್ಲ, ಮಲ್ಕನ್ ಮಲ್ಕನ್.
ಕಣ್ಮುಚ್ಚು, ಜೋಜೋ ಮಾಡು.
ಮಲ್ಕನ್.
ಮುದ್ದು ಮಾಡಿ, ಏ ಮುದ್ದಮ್ಮ, ಏ ಚಿನ್ನಿ ಮಾಡಿ. ಹಾಂ, ಇಲ್ಲಿ ನೋಡಪ್ಪ, ಈ ಕಡೆ ತಿರುಗಿ ನೋಡು ಮುದ್ದು, ತಿರುಗಿ ನೋಡು ಈ ಕಡೆ. ಅಲ್ಲಿ ಆರದ್ದು ಕೂದಲೇನಾಯ್ತು ನಿಂದು ಮುದ್ದಪ್ಪ? ಕೂದಲೇನಾಯ್ತಪ್ಪ ನಿಂದು? ಅಲ್ಲಿ ನೋಡಲ್ಲಿ ಪಾರಿವಾಳ, ಪಾರಿವಾಳ ನೋಡು ಎಷ್ಟಿದೆ ಅಲ್ಲಿ. ಅಪ್ಪ ಬಂತು. ಮಾಮಿ ಕೈ ಮುಗ್ದ್ಬಿಡಪ್ಪ. ಪಾರಿವಾಳ ನೋಡ್ದ ನೀನು? ಹಾಂ.
ಸೊ ಆಮೇಲೆ ಮನೆಗೆ ಬಂದು ದೇವಸ್ಥಾನಕ್ಕೆ ಹೋಗ್ತಾಯಿದ್ವಿ. ಅಲ್ಲಿ ಹನುಮಂತರಾಯನ ದೇವಸ್ಥಾನ ಇದೆ, ಅಲ್ಲಿ ತನಕ ಹೋಗೋಣ, ಅಲ್ಲಿಂದ ಬೇಡ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ಅವ್ನ ಮಣಿ ಜೊತೆ ಅಂತೂ ಯಾವುದೇ ಕಾರಣಕ್ಕೂ ಹೋಗ್ತಾ ಇರಲಿಲ್ಲ. ಆಲ್ರೆಡಿ ಅವ್ನು ಬೇಜಾರಲ್ಲಿದ್ನಲ್ಲ ಬುರುಡೆ ಮಾಡಿಸ್ಬಿಟ್ಟಿದ್ದಾರೆ ಅಂತ, ಹಂಗಾಗಿ ಅವ್ನು ಹೋಗ್ತಿರ್ಲಿಲ್ಲ. ಅದಕ್ಕೆ ನಾನು ಹೋದೆ ಜೊತೆಯಲ್ಲೇ. ಅವ್ರು ಆ್ಯಕ್ಚುಲಿ ಚೆಕ್ ಪೋಸ್ಟ್ ಹತ್ರ ತಡೆದ್ರು, ಬಿಡಲ್ಲ ಇವಾಗ ನಾವು ಹೋಗಂಗಿಲ್ಲ ನೀವು ಲೇಡೀಸು ಅಂತ. ಇಲ್ಲ, ನಾವು ಹನುಮಂತರಾಯ ದೇವಸ್ಥಾನ ತನಕ ಹೋಗ್ತೀವಿ ಅಷ್ಟೇ, ಅದ್ರ ಮುಂದೇನು ಹೋಗಲ್ಲ ಬಿಡಿ ಅಂತ ಕೇಳಿದ್ದಕ್ಕೂ, ಇಲ್ಲ ಇವಾಗ ಅಲ್ಲಿ ತನಕನೂ ಬಿಡ್ತಾಯಿಲ್ಲ ಅಂತ ಅಂದರು. ಒಂಚೂರು ವಿಚಾರಿಸ್ಕೊಬೇಕು ಅವ್ರನ್ನ ಅಷ್ಟೇ, ವಿಚಾರಿಸ್ಕೊಂಡ್ರೆ ಬಿಡ್ತಾರೆ, ಏನಿಲ್ಲ. ಏಕೆಂದರೆ ಲಾಸ್ಟ್ ಟೈಮ್ ಒಬ್ಬರು ಈಗ ಒಂದು 2 ಮಂತ್ಸ್ ಬ್ಯಾಕ್ ಲೇಡೀಸು ಮಿಸ್ಸಾಗಿ ಗೊತ್ತಾಗದೆ ದೇವಸ್ಥಾನದ ಹತ್ರನೇ ಹೊರ್ಟೋಗ್ಬಿಟ್ಟಿದ್ದಾರೆ. ಅದಾದಮೇಲೆ ಸ್ವಲ್ಪ ಸ್ಟ್ರಿಕ್ಟ್ ಮಾಡಿಬಿಟ್ಟಿದ್ದಾರೆ ಅಲ್ಲಿ. ಸೊ ವೆದರ್ ನೋಡಿ ಈ ಥರ ಇತ್ತು. ಅಲ್ಲೆಲ್ಲ ಬೆಟ್ಟದ ಹತ್ರ ಎಲ್ಲ ಫುಲ್ಲು ಇಬ್ಬನಿ, ಮತ್ತು ದಾರಿ ಉದ್ದಕ್ಕೂ ಆನೆದು ಲದ್ದಿ ಎಲ್ಲ ಸಿಗ್ತಾಯಿತ್ತು. ನೈಟ್ ಟೈಮೆಲ್ಲ ಓಡಾಡ್ತಿರ್ತವೆ ಆನೆಗಳು. ಹಾಗೆ ಸುಮಾರು ಕಡೆ ಲದ್ದಿ ಇತ್ತು. ಆ್ಯಕ್ಚುಲಿ ನಾವು ಏನಕ್ಕೆ ಊರಲ್ಲೇ ಮಾಡಿಸಿದ್ವಿ ಅಂದರೆ, ಕರ್ಕೊಂಡು ಹೋಗಂಗಿಲ್ಲ, ಲೇಡೀಸ್ ಯಾರೂ ಹೋಗಂಗಿಲ್ಲ ಇಲ್ಲಿ ಕೊಂಗಳಿ ಬೆಟ್ಟಕ್ಕೆ. ಇನ್ನು ಮಣಿ ಜೊತೆ ಕಳ್ಸೋದಕ್ಕೆ ಅವನು ಖಂಡಿತ ಅವನ ಜೊತೆ ಹೋಗ್ತಿರ್ಲಿಲ್ಲ. ಹಾಗಾಗಿ ಅಲ್ಲೇ ಕೆರೆ ಹತ್ರನೇ ಮಾಡಿಸಿದ್ವಿ.
ಆನ್ ಮಾಡಿದ್ದೀನಿ.
ಅವತ್ತು ಪಾಪುನು ಬೇಗ ಎದ್ಬಿಟ್ಟಿದ್ದ 7:30ಗೆ. ಹಾಗಾಗಿ ಊರಿಂದ ಇಲ್ಲಿಗೆ ಒಂದು 5-6 ಕಿಲೋಮೀಟ್ರ್ ಅಷ್ಟೇ ಆಗೋದು ಬೆಟ್ಟಕ್ಕೆ, ಕೊಂಗಳಿ ಬೆಟ್ಟಕ್ಕೆ. ಅಷ್ಟು ಬೇಗ ನಿದ್ದೆ ಮಾಡಿಬಿಟ್ಟ. ಸೊ ಅಲ್ಲಿ ಇನ್ನೂ ಪೂಜೆಗೆ ರೆಡಿ ಮಾಡ್ತಾನೆ ಇದ್ದರು. ಮಾಡಿದ್ಮೇಲೆ ಕರ್ಕೊಂಡು ಹೋಗೋದು ಅಂತ ಅಂದ್ಬಿಟ್ಟು ನಾನು ಇಲ್ಲೇ ಮಲಗಿಸ್ಕೊಂಡಿದ್ದೆ.
ಸೊ ಪಾಪುನ ಮಣಿ ಕರ್ಕೊಂಡೋದ, ಪೂಜೆ ಸ್ಟಾರ್ಟ್ ಆಯಿತು ಅಂತ ಅಂದ್ಬಿಟ್ಟು. ಮಣಿ ಏನೋ ಹರಕೆ ಹೊತ್ಕೊಂಡಿದ್ದ,
ಪಂಚಾಮೃತ ಮಾಡಿಸ್ತೀನಿ ಅಂತ.
ಅದನ್ನು ಇವತ್ತೇ ಮಾಡಿಸ್ಬಿಡೋಣ ಒಟ್ಟಿಗೆ ಅಂತ ಅಂದ್ಬಿಟ್ಟು ಅದನ್ನು ಅಲ್ಲೆಲ್ಲ ರೆಡಿ ಮಾಡ್ತಿದ್ರು. ರೆಡಿ ಮಾಡಿ ಆದಮೇಲೆ ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇಷ್ಟೊತ್ತು ವೆಯ್ಟ್ ಮಾಡ್ತಾ ಇದ್ವಿ. ಇಲ್ಲಿ ಗಿಳಿಗಳೆಲ್ಲ ಓಡಾಡ್ತಿದೆ ಕಿಚಿ ಪಿಚಿ ಕಿಚಿ ಪಿಚಿ ಅಂತ.
ಪಾಪುನ ಕಳಿಸ್ದೆ, ಅವ್ನು ಸದ್ಯ ನಿದ್ದೆ ಮಾಡ್ತಿದ್ದ. ಎಚ್ಚರ ಇದ್ದಿದ್ರೆ ಅವ್ನು ಹೋಗ್ತಾನೆ ಇರಲಿಲ್ಲ, ಆಗಲೂ ಒಳಗೆ ಶುರು ಮಾಡ್ತಿದ್ದ. ನಿದ್ದೆ ಮಾಡ್ತಿದ್ರಿಂದ ನನಗೆ ಸ್ವಲ್ಪ ಆರಾಮಾಯಿತು ಅವ್ನು ಕಳ್ಸೋದಿಕ್ಕೆ. ತೋರಿಸ್ತೀನಿ ತಡೀರಿ ನಿಮಗೆ ದೇವಸ್ಥಾನನ. ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಹನುಮಂತರಾಯನ ಗುಡಿ, ಓಕೆನಾ? ಇದರಿಂದ ಮುಂದೆ ಲೇಡೀಸ್ನ ಬಿಡಲ್ಲ. ಅಲ್ಲಿ ನೋಡಿ ಗಿಳಿಗಳು, ಇದೇ ಲಾಸ್ಟು. ಇಲ್ಲಿಂದ ಮುಂದೆ ಹೋಗಂಗಿಲ್ಲ. ಇಲ್ಲೆಲ್ಲ ಛತ್ರಗಳೆಲ್ಲ ಮಾಡಿದ್ದಾರೆ. ಇದೊಂದು ಮರ ಇರಲಿಲ್ಲ ಅಂದಿದ್ರೆ ದೇವಸ್ಥಾನ ಕಾಣಿಸ್ತಿತ್ತು. ಅದೊಂದು ಮರ ಅಡ್ಡಿ ಆಗ್ಬಿಟ್ಟಿದೆ. ಟೈಮ್ ಇವಾಗ ಮೋಸ್ಟ್ಲಿ 12:30 ಅನಿಸುತ್ತೆ. ಇನ್ನೂ ಅಲ್ಲೆಲ್ಲ ಇಬ್ಬನಿ ಬೀಳ್ತಾನೆ ಇದೆ. ಎಷ್ಟು ಕವರ್ ಆಗಿಬಿಟ್ಟಿದೆ ನೋಡಿ. ಇಲ್ಲೆಲ್ಲ ಆಗಲೇ ನವಿಲುಗಳೆಲ್ಲ ಓಡಾಡ್ತಿತ್ತಂತೆ. ನಾವು ಬಂದಮೇಲೆ ಯಾವುದೂ ಬರ್ತಾನೆ ಇಲ್ಲ. ನೋಡಿ ಇಲ್ಲಿ ನೋಡಿ, ಆನೆ ಲದ್ದಿ ಹಾಕಿದೆ. ದಾರಿ ಉದ್ದಕ್ಕೂ ಸುಮಾರು ಲದ್ದಿ ಸಿಗುತ್ತೆ. ಸಿಕ್ಕಾಪಟ್ಟೆ ಲವ್ ಸ್ಟೋರಿಗಳಿವೆ ಇಲ್ಲಿ.
ಇದೇ ನೋಡಿ ಕೊಂಗಳಿ ದೇವಸ್ಥಾನ ಬೆಟ್ಟ. ಮಣಿ ವಿಡಿಯೋ ಮಾಡ್ಕೊಂಡು ಬಂದಿದ್ದ. ಪಂಚಾಮೃತ ಮಾಡಿಸಿದ್ರಲ್ಲ, ಅದೆಲ್ಲನೂ ಕೊಡ್ತಾಯಿದ್ರು. ಅವ್ನ ಫ್ರೆಂಡ್ಸ್ ಕರ್ಕೊಂಡೋಗಿದ್ದ ಇಬ್ಬರನ್ನ, ಎಲ್ಲರೂ ಸೇರ್ಕೊಂಡು ಮಾಡಿದರು ಪಾಪ. ಬರೋ ತನಕ, ಮಣಿ ಬರೋ ತನಕ ಅವರೆಲ್ಲ ರೆಡಿ ಮಾಡಿದರು. ಲಾಸ್ಟ್ ಮಂತ್ ಏನೋ ಜೀರ್ಣೋದ್ಧಾರ ಏನೋ ಆಯಿತು. ಅದೆಲ್ಲ ಆದಮೇಲೆ ನೋಡಿ ಈ ಥರ ಇದೆ. ನನಗೆ ಎಲ್ಲೂ ಹೋಗ್ಬಾರ್ದು ಅಂತಾರೋ ಅಲ್ಲೇ ಹೋಗಬೇಕು ಅಂತ ಕ್ಯೂರಿಯಾಸಿಟಿ ಜಾಸ್ತಿ ಆಗುತ್ತೆ. ಅದಕ್ಕೆ ಅಟ್ಲೀಸ್ಟ್ ವೀಡಿಯೋದಲ್ಲಾದರೂ ನೋಡ್ಕೊಳ್ಳೋಣ ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು ಕೊಟ್ಟಿದ್ದೆ. ವಿಡಿಯೋ ಮಾಡ್ಕೊಂಡು ಬಂದಿದ್ದ ಮಣಿ. ಅಲ್ಲಿ ಯಾರ ಜೊತೆಗೂ ನಿಂತ್ಕೊಂಡು ಮಾತಾಡ್ತಾ ಇದ್ದಾನೆ ನೋಡಿ. ಆಮೇಲೆ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಪಂಚಾಮೃತ ಎಲ್ಲ ಕೊಟ್ಟು ಆದಮೇಲೆ ಅವರೆಲ್ಲರೂ ಬಂದರು. ಅಲ್ಲಿ ತನಕ ನಾನು ಒಬ್ಬಳೇ ಇದ್ದೆ. ಆಮೇಲೆ ಬಂದ ಮೇಲೆ ದೇವಸ್ಥಾನಕ್ಕೆ ಹೋದ್ವಿ. ಇದೇನೆ ಹನುಮಂತರಾಯನ ಗುಡಿ. ಅಲ್ಲಿಂದ ಪೂಜೆ ಮುಗಿಸ್ಕೊಂಡು ಬಂದರು. ಆಮೇಲೆ ಇಲ್ಲಿ ಬಂದು ಕೈ ಮುಗ್ದ್ಬಿಟ್ಟು ಮಂಗಳಾರತಿ ತೊಗೊಂಡು ಹೊರಟ್ವಿ.
ಆಟೋ ಅಲ್ಲ ಅದು, ಕಾರು. ಯಾರ್ದು ಯಾರ್ದು ಕಾರು? ಸ್ಮೈಲ್.
ಓಕೆ ಗಾಯ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.